ಏಳು ಗಾಡಿ ಕೂಡ್ತಾನೆ ನೋಡ್ರಿ ಸಾವ್ಕಾರ. ಮುಗೀತ್ರಿ ಫೈನಲ್.
ಒಟ್ಟು ಐದ ಗಾಡಿ ಕೊಡಿ ಅವನ.
ಏಳು ಗಾಡಿ ಆಗ್ಬೋದು ರೀ ಅಷ್ಟೇ ಒಟ್ಟು ಹೆಚ್ಚು ಕಮ್ಮಿ ಅವ್ರು ಹೇಳಿಲ್ಲ ಹಾಂ ಇಲ್ಲೇ ಐತೆ ಅವ್ರಿಗೆ.
ಏಳ್ರಿ.
ಹ್ಞೂ ಗೌಡ್ರು ಕೂಡ ಏನು ಬರ್ತಾನೆ ರೀ ಅವನು.
ಎಲ್ಲರಿ ಅವ್ರನ್ನ.
ಬರ ಬರಾವ ಇನ್ನೊಂದು ಅವ್ರ ಕುಬಟ ಅವ ಲೇಟಾಗಿ ಬರತ್ತಾರತ್ತ ಅವ ಬಂದ್ರೆ.
ಇಂಡಿ ಹುಲಿ ನೋಡ್ರಣ್ಣ. ಫಸ್ಟ್ ಯಾವ ರಬಕವಿ ಕಣಕ್ ಗಾಡಿಗಳು ರಬಕವಿ ಕಾಲ ಇಂಡಿ ಹುಲಿ ಬಂದೈತಿ ನೋಡ್ರಿ. ಹಂಗ ಸಬ್ಸ್ಕ್ರೈಬ್ ಓಪನ್ ಟೈಗರ್ ಇಂಡಿ ದೋಸ್ತಿ ಮನದ ತಿಂಡಿ ಕಣದಾಗ, ದೋಸ್ತಿ ಮನದಾಗ ತಿಂಡಿ ಕಣದಾಗ ಬಾ ಇಂಡಿ ಹುಲಿ.
ಹಾ.
ಮರಿ ಸುನಾಮಿ, ಮರಿ ಸುನಾಮಿ ಒನ್ ನೋಡ್ರಿ. ನೋಡ್ರಿ ಹಂಗ ಹೊಸದಾಗಿ ಹೊಸ ಯೂಟ್ಯೂಬ್ ಐತಿ, ಸಬ್ಸ್ಕ್ರೈಬ್ ಮಾಡೋಣ ಬರ ಬರ ಹಂಗ ಸಬ್ಸ್ಕ್ರೈಬ್ ಮಾಡ್ತಾ ಬರ್ರಿ.
ಅಣ್ಣ, ಯಾವ ಗಾಡಿ ಅಣ್ಣ?
ಯಾವ್ದು ಹಿಪ್ಪರಗಿ ಅದ ಅಣ್ಣ.
ಹಿಪ್ಪರಗಿ ಅಣ್ಣ.
ಹಾಂ, ಹಿಪ್ಪರಗಿ ಮರಿ ಸುನಾಮಿ,
ಹಾಂ. ಮರಿ ಸುನಾಮಿ ಗೋದಕ್ಕನ.
ಹೂವಿನ ಹಿಪ್ಪರಗಿ ಅಣ್ಣ.
ಹೂವಿನ ಹಿಪ್ಪರಗಿ.
ಮರಿ ಸುನಾಮಿ ಟೂ ನೋಡ್ರಣ್ಣ. ಹಂಗ ಪ್ಲೀಸ್ ಹಂಗ ಸಬ್ಸ್ಕ್ರೈಬ್ ಮಾಡ್ರಿ. ಹೊಸ್ದಾಗಿ ನೋಡತ್ತಿದ್ರ ಲೈಕ ಶೇರ ಸಬ್ಸ್ಕ್ರೈಬ್ ಎಲ್ಲ ಮಾಡ್ರಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ಹಿಂಗೆ ಇರಲಿ. ನೋಡ್ರಣ್ಣ, ಇಷ್ಟು ಮತ್ತು ಒಂದು ನೂರು ಕಿಲೋಮೀಟ್ರ್ದಿಂದ ಬಂದಿದ್ದೀವಿ. ಕಂಟಿನ್ಯೂ ಲೈವ್ ಹಿಡಿತನು ಇದೊಂದು ವಿಡಿಯೋ ಅಪ್ಲೋಡ್ ಮಾಡಿ
ಹೊಡಿ ಬಾ, ಹೊಡಿ ಬಾ, ಹೊಡಿ ಬಾ.
ನೋಡ್ರಿ. ಮರಿ ಸುನಾಮಿ ಟೂ
ಇಲ್ಲಿ ವೇಟ್ ಚೆಕ್ ಮಾಡ್ತಾರಲ್ಲ, ಗಾಡಿ ವೇಟ ಗಾಡಿ ವೇಟ್ ಚೆಕ್ ಮಾಡ್ತಾರಲ್ಲ ಇಲ್ಲಿ ನೀವು.
ರಬಕವಿ ಕಣಕ್ಕೆ ಬಂದಿದ್ದೀವಿ. ರಬಕವಿ ರಬಕವಿ ಕಣ ಅಲ್ಲಿ ಇಂಡಿ ಹುಲಿ ಐತಣ್ಣ ನೋಡ್ರಿ.